ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾವು ಏನ್ ನೋಡಿದೀವಿ ಅಂದ್ರೆ ಬದಲಾಗುವ ಪರಿಮಾಣಗಳ ನಿಯಮವನ್ನು ನೋಡಿದೀವಿ. ಅಲ್ಪಾವಧಿಯಲ್ಲಿ ಆಗುವಂತಹ ಘಟನೆಯಾಗಿದ್ದು ಆ ಬದಲಾಗುವ ಪರಿಮಾಣಗಳ ನಿಯಮವನ್ನು ನೋಡಿದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಏನ್ ಡಿಸ್ಕಷನ್ ಮಾಡೋಣ ಅಂದ್ರೆ ಬದಲಾಗುವ ಪ್ರತಿಫಲಗಳ ನಿಯಮ. ಪ್ರತಿಫಲಗಳ ನಿಯಮ ಯಾವಾಗ ಆಗ್ತದೆ ಅಂದ್ರೆ ದೀರ್ಘಾವಧಿಯಲ್ಲಿ ಆಗುವಂತಹ ಘಟನೆಯಾಗಿರ್ತದೆ. ಇದನ್ನ ಪ್ರತಿಫಲಗಳ ನಿಯಮ ಅಂತ ಹೇಳಿ ಕರಿತೀವಿ. ಸೊ ಪರಿಮಾಣಗಳ ನಿಯಮ ಅಂದ್ರ ಅಲ್ಪಾವಧಿ, ಸೊ ಪ್ರತಿಫಲಗಳ ನಿಯಮ ಅಂದ್ರ ದೀರ್ಘಾವಧಿ. ಸೊ ನೋಡಿ ಇಲ್ಲಿ ಪ್ರತಿಫಲ ಅಂದ್ರೆ ದೀರ್ಘಾವಧಿ. So long term. So long term ನಾವ್ ಏನ್ ಮಾಡ್ಬೋದು ಅಂದ್ರೆ ಏನ್ ಬೇಕಾದ ಮಾಡ್ಬೋದು, ಹೌದಾ? ಸೊ ಭೂಮಿಯನ್ನ ಬದಲಾವಣೆ ಮಾಡ್ಬೋದು, ನೆಕ್ಸ್ಟ್ ಬಂಡವಾಳವನ್ನ ಬದಲಾವಣೆ ಮಾಡ್ಬೋದು, ನೆಕ್ಸ್ಟ್ ಶ್ರಮವನ್ನ ಬದಲಾವಣೆ ಮಾಡ್ಬೋದು, ನೆಕ್ಸ್ಟ್ ಸಂಘಟನೆಯನ್ನ ಬದಲಾವಣೆ ಮಾಡ್ಬೋದು. ಹಂಗಾಗಿ ಇಲ್ಲಿ ಪ್ರತಿಫಲಗಳ ನಿಯಮ ಅಂತ ಹೇಳಿ ಅಂದಾಗ ಯಾವಾಗ ಆಗ್ತದೆ ಅಂದ್ರೆ ದೀರ್ಘಾವಧಿಯಲ್ಲಿ ಆಗುವಂತಹ ಘಟನೆಯಾಗಿದ್ದು, ಇಲ್ಲಿ ಏನ್ ಮಾಡ್ತೀವಿ ಅಂದ್ರ ಎಲ್ಲಾ ಉತ್ಪಾದನಾಂಗಗಳ ಬಳಕೆಯ ಪ್ರಮಾಣವನ್ನು ಏಕಕಾಲದಲ್ಲಿ ಒಂದೇ ಅನುಪಾತದಲ್ಲಿ ಹೆಚ್ಚುಗೊಳಿಸಿದಾಗ ಅಥವಾ ಕಡಿಮೆಗೊಳಿಸಿದಾಗ ಉತ್ಪಾದನೆಯ ಪ್ರಮಾಣ ಹೇಗಿರುತ್ತದೆ ಎಂಬುದನ್ನು ತಿಳಿಯುವುದನ್ನು ಪ್ರತಿಫಲಗಳ ನಿಯಮ ಅಂತೇಳಿ ಕರಿತೀವಿ. ಇಲ್ಲಿ ಯಾವುದೇ ಉತ್ಪಾದನಾಂಗ ಇರಲಿ, ಸ್ಥಿರ ಉತ್ಪಾದನಾಂಗರೇ ಇರಲಿ ಅಥವಾ ಬದಲಾಗುವ ಉತ್ಪಾದನಾಂಗಗಳೇ ಇರಲಿ, ಟೈಮ್ ಏನದ ದೀರ್ಘಾವಧಿ. ಪ್ರತಿಫಲ ಅಂದ್ರ ದೀರ್ಘಾವಧಿ, ಪರಿಮಾಣಗಳ ನಿಯಮ ಅಂದ್ರೆ ಅಲ್ಪಾವಧಿ. ಇಷ್ಟು ನೆನಪಿಟ್ಕೊಂಡ್ರೆ ನಿಮಗೆಲ್ಲ ಬಂದಂಗೆ, ಹೌದಾ? ಪರಿಮಾಣಗಳ ನಿಯಮದಲ್ಲಿ ಏನ್ ಮಾಡ್ತೀವಿ, ಕೆಲವು ಬದಲು ಮಾಡ್ತೀವಿ, ಕೆಲವು ಬದಲು ಮಾಡೋದಿಲ್ಲ. ಬಟ್ ಅಲ್ಲಿ ಇಲ್ಲಿ ಹಿಂಗಲ್ಲ. ಪ್ರತಿಫಲಗಳ ನಿಯಮದಲ್ಲಿ ಎಲ್ಲಾ ಉತ್ಪಾದನಾಂಗಗಳ ಬಳಕೆ ಪ್ರಮಾಣವನ್ನು ಏಕಕಾಲದಲ್ಲಿ ಒಂದೇ ಅನುಪಾತದಲ್ಲಿ ಹೆಚ್ಚುಗೊಳಿಸಿದಾಗ ಅಥವಾ ಕಡಿಮೆಗೊಳಿಸಿದಾಗ ಉತ್ಪಾದನೆಯ ಪ್ರಮಾಣ ಹೆಂಗಿರ್ತದ ಅನ್ನೋದನ್ನ ನಾವು ತಿಳ್ಕೊಬೇಕಾಗ್ತದೆ. ಅದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಬದಲಾಗುವ ಪ್ರತಿಫಲಗಳ ನಿಯಮ ಅಂತ ಹೇಳಿ ಕರಿತೀವಿ. ವೆರಿ ಸಿಂಪಲ್, ಎಲ್ಲವನ್ನ ಬದಲು ಮಾಡಬೇಕು, ಅವಾಗ ನಿಮ್ಮ ಉತ್ಪಾದನೆ ಹೆಂಗಿರ್ತದ ಅಂತೇಳಿ ತಿಳ್ಕೊಳ್ತೀವಿ. ನೋಡ್ರಿ, ಅಂದರೆ ಎಲ್ಲಾ ಉತ್ಪಾದನಾಂಗಗಳ ಬಳಕೆಯ ಬದಲಾವಣೆಯನ್ನು ಉಂಟು ಮಾಡಿದಾಗ ಒಟ್ಟು ಉತ್ಪನ್ನ ಹೆಂಗ್ ವರ್ತನೆ ಮಾಡ್ತದ ಅನ್ನೋದು ಈ ನಿಯಮದ ಮೂಲಕ ತಿಳ್ಕೊಳ್ತೀವಿ. ನೋಡ್ರಿ, ಇಲ್ಲಿ ಒಂದು ಕೋಷ್ಟಕ ಅದ ನೋಡ್ರಿ, ಹೌದಾ? ಇಲ್ಲಿ ಒಂದು ಕೋಷ್ಟಕ ಅದ. ಈ ಕೋಷ್ಟಕದಲ್ಲಿ ಮೂರು ಪ್ರಮಾಣಗಳು ಕೊಟ್ಟಿದ್ದಾರೆ. ಏರಿಕೆ ಪ್ರಮಾಣದ ನಿಯಮ, ಸ್ಥಿರ ಪ್ರತಿಫಲಗಳ ನಿಯಮ, ನೆಕ್ಸ್ಟ್ ಇಳಿಕೆ ಪ್ರತಿಫಲಗಳ ನಿಯಮ ಅಂತೇಳಿ ಕೊಟ್ಟಿದ್ದಾರೆ. ಇವು ಮೂರು ಅಂದ್ರೆ ಏನ್ ತಿಳ್ಕೊಳ್ಳೋಣ, ಆಮೇಲೆ ನಾವು ಕೋಷ್ಟಕವನ್ನ ನೋಡೋಣ. ಏರಿಕೆ ಪ್ರತಿಫಲಗಳ ನಿಯಮ ಅಂದ್ರೆ ನೋಡ್ರಿ, ಉತ್ಪಾದನೆಯ ಪ್ರಮಾಣದಲ್ಲಿ ಅದ ಉತ್ಪಾದನೆ ಪ್ರಮಾಣದಲ್ಲಾದ ಹೆಚ್ಚಳವು ಉತ್ಪಾದನಾಂಗಗಳ ಪ್ರಮಾಣದಲ್ಲಾದ ಹೆಚ್ಚಳಕ್ಕಿಂತ ಅಧಿಕವಾಗಿದ್ದರೆ ಅಥವಾ ಹೆಚ್ಚಾಗುತ್ತಿದ್ದರೆ ಅದನ್ನ ಏರಿಕೆ ಪ್ರತಿಫಲನ ನಿಯಮ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ನೀವು ಉತ್ಪಾದನಾಂಗಗಳನ್ನ ಎಷ್ಟು ಬಳಸ್ತೀರಿ ಅಂದ್ರೆ 100ರಷ್ಟು ಬಳಸ್ತೀರ ತಿಳ್ಕೊಳ್ರಿ. ಬಟ್ ಉತ್ಪಾದನೆ ಎಷ್ಟಾಗ್ತದ? ಉತ್ಪಾದನೆ ಎಷ್ಟಾಗ್ತದ ಅಂದ್ರ 120ರಷ್ಟು ಆಗ್ತದ. ಅಂದ್ರ ನಾವು ಬಳಸಿದಂತ ಉತ್ಪಾದನಾಂಗಗಳ ಪ್ರಮಾಣಕ್ಕಿಂತ ಉತ್ಪಾದನೆ ಹೆಚ್ಚಾಗಿದ್ದರೆ, ಏಟ್ ಸಿಂಪಲ್ ನೋಡ್ರಿ, ನಾವು ಬಳಸಿದಂತ ಉತ್ಪಾದನೆಯ ಪ್ರಮಾಣಕ್ಕಿಂತ ನಾವು ಬಳಸಿದ ಉತ್ಪಾದನಾಂಗಗಳು ಅಂದ್ರೆ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇವುಗಳನ್ನ ಬಳಸ್ತೀವಿ. ಬಟ್ ಬಳಸಿದಾಗ ನಾವು ಕಡಿಮೆ ಉತ್ಪಾದನಾಂಗಗಳನ್ನ ಬಳಸಿರ್ತೀವಿ, ಬಟ್ ಉತ್ಪಾದನೆ ಏನಾಗ್ತದ? ಹೆಚ್ಚಾಗ್ತದ. ಹಂಗಾಗಿ ಏರಿಕೆಯ ಪ್ರತಿಫಲನ ನಿಯಮ ಅಂತ ಹೇಳಿ ಕರಿತೀವಿ. ಅಂದ್ರ 100ರಷ್ಟು ಬಳಸ್ತೀವಿ, ಉತ್ಪಾದನೆ ಏನಾಗ್ತದ? 120ರಷ್ಟು ಆಗ್ತದ. ಸ್ಥಿರ ಅಂದ್ರೆ ನಿಮ್ಗೆ ಗೊತ್ತಾಗಬಹುದು ನೋಡ್ರಿ, ಕಾನ್ಸ್ಟಂಟ್. ನಾವು 100ರಷ್ಟು ಉತ್ಪಾದನಾಂಗಗಳನ್ನ ಬಳಸ್ತೀವಿ, ಔಟ್ಪುಟ್ ಏನ್ ಬರ್ತದ? 100 ಬರ್ತದ.
ಹಂಗಾಗಿ ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ಸ್ಥಿರ ಪ್ರತಿಫಲಗಳ ನಿಯಮ ಅಂತೇಳಿ ಕರಿತೀವಿ. ನೋಡ್ರಿ, ಉತ್ಪಾದನೆಯ ಪ್ರಮಾಣದಲ್ಲಾದ ಹೆಚ್ಚಳವು, ನೋಡ್ರಿ, ಉತ್ಪಾದನೆಯ ಪ್ರಮಾಣದಲ್ಲಾದ ಹೆಚ್ಚಳವು ಅದರ ಉತ್ಪಾದನಾಂಗಗಳಲ್ಲಾದ ಹೆಚ್ಚಳಕ್ಕೆ ಸಮವಾಗಿದ್ದರೆ, ಉತ್ಪಾದನಾಂಗಗಳಲ್ಲಾದ ಹೆಚ್ಚಳಕ್ಕೆ ಸಮವಾಗಿದ್ದರೆ ಅದನ್ನು ಸ್ಥಿರ ಪ್ರತಿಫಲಗಳ ನಿಯಮ ಅಂತೇಳಿ ಕರಿತೀವಿ. ಅಂದ್ರೆ ಉತ್ಪಾದನೆ ಎಷ್ಟು ಹೆಚ್ಚಾಗಿರುತ್ತಲ್ಲ ಅಷ್ಟೇ ಉತ್ಪಾದನಾಂಗಗಳಲ್ಲಿ ಕೂಡ ಹೆಚ್ಚಾಗಿತ್ತಂದ್ರ ಅದನ್ನ ಸ್ಥಿರ ಪ್ರತಿಫಲಗಳ ನಿಯಮ ಅಂತೇಳಿ ಕರಿತೀವಿ. ಕೊನೆಯದಾಗಿ ಇಳಿಕೆ ಪ್ರತಿಫಲ ನಿಯಮ ಅಂದ್ರೆ ನೀವು ಸದ್ಯ ಹೇಳ್ಬೋದು ಆರಾಮಾಗಿ, ಉತ್ಪಾದನಾಂಗಗಳಲ್ಲಿ 100ರಷ್ಟು ಬದಲಾವಣೆ ಆಗ್ಯದ, ಹಂಗಂದ್ರ ಉತ್ಪಾದನೆ ಏನಾಗಬೇಕು, ಈಗ ಇಳಿಕೆ ಆಗ್ಬೇಕಾಗ್ಯದ. ಅಂದ್ರ ನಾವು ಉತ್ಪಾದನಾಂಗಗಳು 100ರಷ್ಟು ಬದಲಾವಣೆ ಮಾಡೀವಿ, ನಾವು ಈಗ ಉತ್ಪಾದನೆ ಎಷ್ಟು ಪಡಿತೀವಿ ಅಂದ್ರ 100ಕ್ಕಿಂತ ಕಡಿಮೆ ಪಡೆದೇವಂದ್ರ ಇಳಿಕೆಯ ಪ್ರತಿಫಲನ ನಿಯಮ ಅಂತೇಳಿ ಕರಿತೀವಿ. ಅಂದ್ರ ಉತ್ಪಾದನಾಂಗಗಳಲ್ಲಿ ಆದ ಬದಲಾವಣೆ ಹೆಚ್ಚಾಗಿದ್ದು ಉತ್ಪಾದನೆಯ ಪ್ರಮಾಣ ಕಡಿಮೆಯಾಗಿದ್ದರೆ ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಇಳಿಕೆಯ ಪ್ರತಿಫಲಗಳ ನಿಯಮ ಅಂತೇಳಿ ಕರಿತೀವಿ. ಇಲ್ಲಿ ಹಾಕಿ ನೋಡ್ರಿ, ಒಂದೇದು ಉತ್ಪಾದನೆಯ ಪ್ರಮಾಣದಲ್ಲಾದ ಹೆಚ್ಚಳವು ಅಂದ್ರೆ ಉತ್ಪಾದನೆ ಪ್ರಮಾಣದಲ್ಲಾದ ಹೆಚ್ಚಳವು ಉತ್ಪಾದನಾಂಗಗಳ ಪ್ರಮಾಣದಲ್ಲಾದ ಹೆಚ್ಚಳಕ್ಕಿಂತ ಹೆಚ್ಚಾಗಿದ್ದರೆ, ಅಂದ್ರ ಇಲ್ಲಿ ಉತ್ಪಾದನೆ ಹೆಚ್ಚಾಗಿ ಉತ್ಪಾದನಾಂಗಗಳ ಪ್ರಮಾಣ ಕಡಿಮೆ ಇರ್ತದೆ, ಇಲ್ಲಿ ಎರಡು ಈಕ್ವಲ್ ಇರ್ತಾವ. ಇಲ್ಲಿ ಉತ್ಪಾದನಾಂಗಗಳ ಪ್ರಮಾಣ ಹೆಚ್ಚಾಗ್ತದೆ, ಇಲ್ಲಿ ಉತ್ಪಾದನೆ ಪ್ರಮಾಣ ಏನಾಗ್ತಂದ್ರ ಕಡಿಮೆ ಆಗ್ತದೆ. ಮೂರು ನಿಯಮಗಳನ್ನ ನೋಡ್ತೀವಿ. ಸೊ ನಾವು ಆಗ್ಲೇ ಡೆಫಿನಿಷನ್ ನೋಡಿದಾಗ ಎಲ್ಲಾ ಉತ್ಪಾದನಾಂಗಗಳ ಬಳಕೆಯ ಪ್ರಮಾಣವನ್ನು ಒಂದೇ ಅನುಪಾತದಲ್ಲಿ ಹೆಚ್ಚುಗೊಳಿಸಿದಾಗ, ಇಲ್ಲಿ ನೋಡ್ರಿ, ಸೊ ಇಲ್ಲಿ ಉತ್ಪಾದನಾಂಗಗಳಾದ ಒಂದು ಶ್ರಮ ತೊಳೋನು, ಇನ್ನೊಂದ್ ಏನ್ ಮಾಡೋನು ಅಂದ್ರೆ ಬಂಡವಾಳವನ್ನ ತೊಳೋನು. ಸೊ ಒಂದೇ ಪ್ರಮಾಣದಲ್ಲಿ ಹೆಚ್ಚು ಮಾಡ್ಬೇಕಂದ್ರೆ ಎರಡರ ಬಗ್ಗೆ ಓದ್ಬಿಡೋನು, ಹೌದಾ? ಸೊ ಈ ರೀತಿ ನಾವು ಓದ್ತಾ ಓದ್ತಾ ಹೋದ್ವಿ. ನೆಕ್ಸ್ಟ್ ಬಂಡವಾಳದ ಪ್ರಮಾಣವನ್ನು ಏನ್ ಮಾಡೋಣಪ್ಪ ಅಂದ್ರೆ 1 2 3 4 ಅಂತೇಳಿ ಒಂದರ ಬಗ್ಗೆ ಟೈಪ್ ನಾವು ಓದ್ಕೋತ ಹೋಗ್ಬಿಡೋಣ. ಒಂದೇ ಪ್ರಮಾಣದಲ್ಲಿ ಹೆಚ್ಚು ಮಾಡಿದ್ವಿ ನಾವು, ಉತ್ಪಾದನೆಯನ್ನ ಒಂದೇ ಪ್ರಮಾಣದಾಗ ಹೆಚ್ಚು ಮಾಡಿವಿ, ಹೌದಾ? ಶ್ರಮವನ್ನು ಒಂದೇ ಪ್ರಮಾಣದಾಗ ಹೆಚ್ಚು ಮಾಡಿದ್ವಿ, ಬಂಡವಾಳವನ್ನ ಒಂದೇ ಪ್ರಮಾಣದಾಗ ಹೆಚ್ಚು ಮಾಡಿದ್ವಿ. ಈಗೇನಾಗ್ತದಂದ್ರ ಸೀಮಾಂತ ಉತ್ಪನ್ನ ಆರಂಭದಲ್ಲಿ ಹೆಚ್ಚಾಗ್ತಾ ಹೋಗ್ತದ, ಮಧ್ಯದಲ್ಲಿ ಸ್ಥಿರವಾಗಿರ್ತದ, ಕೊನೆಯಲ್ಲಿ ಏನಾಗ್ತಂದ್ರ ಇಳಿಮುಖವಾಗ್ತಾ ಹೋಗ್ತದ. ನೋಡ್ರಿ, ಆರಂಭದಲ್ಲಿ ಹೆಚ್ಚಾಗ್ತಾ ಹೋಗ್ತದ ಅಂದ್ರೆ 20 ಇರ್ತದ. ಸೊ ಆರಂಭದಲ್ಲಿ ಹೆಚ್ಚಾಗ್ತಾ ಹೋಗ್ತದ ಅಂದ್ರೆ ಸೀಮಾಂತ ಉತ್ಪನ್ನ 20 ಇದ್ದಿದ್ದು 30 ಆಗ್ತದ, 30 ಇದ್ದ 40 ಆಗ್ತದ. ಇದು ಏನಪ್ಪಾ ಅಂದ್ರೆ ಏರಿಕೆಯ ಪ್ರತಿಫಲನ ನಿಯಮ, ನೆನಪಿಟ್ಕೋಬೇಕು. ನೆಕ್ಸ್ಟ್ ಸ್ಥಿರ ಅಂತೇಳಿ ಅಂದಾಗ ಉತ್ಪಾದನಾಂಗಗಳು ಎಷ್ಟೇ ಬದಲಾಗಲಿ 50 50 50, ಹೌದಾ? ಈ ರೀತಿಯಾಗಿ ಏನಾಗ್ತಂದ್ರೆ 50 ಉಳಿತದ. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ನಾವು ಸ್ಥಿರ ಪ್ರತಿಫಲಗಳ ನಿಯಮ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಇಳಿಕೆ ಅಂದ್ರೆ ಮತ್ತೆ ಉಲ್ಟಾ ಬಂದ್ಬಿಡುದು, 30 20 10. ಈ ರೀತಿ ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಇಳಿಕೆಯ ಪ್ರತಿಫಲಗಳ ನಿಯಮ ಅಂತ ಹೇಳಿ ಕರಿತೀವಿ. ಸೊ ಇದನ್ನ ನೀವು ನೆನಪಿಟ್ಕೋಬೇಕು. 20 30 40 ಹೆಚ್ಚಾಕೋತ ಹೋಯ್ತು. ಮಿಡಲ್ದಾಗ 50 50 50 4 ಸಲ ಸ್ಥಿರವಾಗಿತ್ತು. ಕೊನೆಯಲ್ಲಿ ಏನಾಯ್ತಂದ್ರ ಇಳಿಮುಖವಾಗ್ತಾ ಹೋಯ್ತು ಅಂತೇಳಿ ನಾವು ನೋಡ್ತೀವಿ. ನೋಡ್ರಿ, ಇಲ್ಲಿ ನೋಡಿದಾಗ ಏನಾಗ್ತದ ಅಂತೇಳಿ ಅಂದಾಗ ಮೊದಲು 20 ಇತ್ತು, 20ಕ್ಕೆ 20, 20ರೊಂದಿಗೆ 30 ಕೊಡ್ಸರ 50, ಇದರೊಂದಿಗೆ 40 ಕೊಡ್ಸರ 90, ಇದರೊಂದಿಗೆ 50 ಕೊಡ್ಸರ 140, 140ರೊಂದಿಗೆ ನೆಕ್ಸ್ಟ್ ಏನ್ ಮಾಡ್ತೀವಿ ಅಂದ್ರೆ 50 ಕೊಡ್ಸರ 90, ಮತ್ತೆ 50 ಕೊಡ್ಸರ ಮತ್ತೆ 50 ಕೊಡ್ಸರಿ 240, ಮತ್ತೆ 50 ಕೊಡ್ಸರಿ 290. ಮತ್ತೆ ಈಗ ಏನಾಗಿದೆ, ಇಳಿಕೆ ಹಾಕೋತ ನೋಡ್ರಿ, 30ಕ್ಕೆ 50ಕ್ಕೆ 290ಕ್ಕೆ ಮತ್ತೆ 50 30 ಕೂಡಿಸಾಗ 330, ಮತ್ತೆ 20 ಕೂಡಿಸಾಗ 340, ನೆಕ್ಸ್ಟ್ 350. ಈ ರೀತಿಯಾಗಿ ಏನಂತಂದ್ರ ಒಟ್ಟು ಉತ್ಪನ್ನ. ನೀವು ಒಟ್ಟು ಉತ್ಪನ್ನ ಬರ್ತದೆ ನಿಮಗೆ, ಹೌದಾ? ಇದನ್ನ ಇಲ್ಲಿ ಎರಡರ ಮಗ್ಗಿ ಓದ್ರಿ, ಇಲ್ಲಿ ಒಂದರ ಮಗ್ಗಿ ಬರೀರಿ, ಹೌದಾ? ಒಂದು ಉತ್ಪಾದನಾಂಗಗಳ ಪ್ರಮಾಣವನ್ನ ಒಂದೇ ಕಾಲದಲ್ಲಿ ಎರಡು ಉತ್ಪಾದನಾಂಗಗಳು, ಒಂದು ಸ್ಥಿರ ತೋರಿ ನೋಡ್ರಿ, ಇದು ಬದಲಾಗುವ ಉತ್ಪಾದನಾಂಗ ಅದ, ಇಲ್ಲಿ ಬಂಡವಾಳ ಸ್ಥಿರ ಉತ್ಪಾದನಾಂಗ ಅದ. ಒಂದು ಬದಲಾಗುವ ಉತ್ಪಾದನಾಂಗ, ಒಂದು ಸ್ಥಿರ ಉತ್ಪಾದನಾಂಗವನ್ನು ಒಂದೇ ಪ್ರಮಾಣದಲ್ಲಿ ಹೆಚ್ಚಾಗುತ್ತಾ ಹೋದಾಗ ಸೀಮಾಂತ ಉತ್ಪನ್ನ ಏನಾಗ್ತದಂದ್ರ ಆರಂಭದಲ್ಲಿ ಹೆಚ್ಚಾಗ್ತಾ ಹೋಗ್ತದ. 3 ಸ್ಟೆಪ್, 20, 30, 40. Then 50ಕ್ಕೆ ಬಂದಾಗ 4 ಸ್ಟೆಪ್ ಏನ್ ಮಾಡ್ತದೆ ಅಂದ್ರೆ ಸ್ಥಿರವಾಗಿರ್ತದೆ. ನೆಕ್ಸ್ಟ್ ಏನಾಗ್ತದಂದ್ರ 30, 20, 10 ಏನಾಗ್ತಂದ್ರ ಇಳಿಮುಖವಾಗುತ್ತಾ ಹೋಗುತ್ತದೆ. ಇದನ್ನು ನಾವು ರೇಖಾಚಿತ್ರದ ಮೂಲಕ ನೋಡುವುದಾದ್ರೆ ನೋಡ್ರಿ, ರೇಖಾಚಿತ್ರದ ಮೂಲಕ ನೋಡುವುದಾದ್ರೆ ಆರಂಭದಲ್ಲಿ ಏನಾಗಿದೆ ಅಂದ್ರೆ ಹೆಚ್ಚಾಗುತ್ತಾ ಹೋಗಿದೆ. ಹಂಗಾಗಿ ನಾವು ಡೈರೆಕ್ಟ್ ತಗೊಂಡ್ಬಿಡ್ತೀವಿ, ಹೆಚ್ಚಾಗುತ್ತಾ ಹೋಗಿದೆ. ಮಿಡಲ್ದಾಗ ಏನದ 50 50 ಸ್ಥಿರವಾಗ್ಯದ, ಸ್ಥಿರವಾಗಿರ್ತದ. ಕೊನೆಯಲ್ಲಿ ಏನಾಗ್ತಂದ್ರ ಇಳಿಮುಖವಾಗ್ತದ. ಸೊ ಈ ರೀತಿಯಾಗಿ ಏನು ನೋಡ್ತೀವಿ ಅಂದ್ರ ನಾವು ರೇಖಾಚಿತ್ರ ನೋಡ್ತೀವಿ. ಇದಕ್ಕೆ ನೀವು ಡಾಟಾ ಗೀಟ ಹಾಕ್ಬಿಡ್ರಿ, ಡೈರೆಕ್ಟ್ ಈ ರೀತಿ ಹಾಕಿದ್ರೆ ನಿಮಗೆ ನಡೀತದೆ. ಸೊ ಒಂದನೇ ಹಂತ ಏನಪ್ಪಾ ಅಂದ್ರೆ ಇನ್ಕ್ರೀಸಿಂಗ್ ರಿಟರ್ನ್ ಟು ಸ್ಕೇಲ್, ಏರಿಕೆಯ ಪ್ರತಿಫಲನ ಹಂತ. ನೀವು ಉತ್ಪಾದನಾಂಗಗಳ ಪ್ರಮಾಣ 100ರಷ್ಟು ಹೆಚ್ಚು ಮಾಡ್ತೀರಿ, ಉತ್ಪಾದನೆ ಎಷ್ಟಾಗ್ತದ? 120 ಆಗ್ತದ. ನೆಕ್ಸ್ಟ್ CRS ಅಂದ್ರೆ ಕಾನ್ಸ್ಟೆಂಟ್ ರಿಟರ್ನ್ಸ್ ಟು ಸ್ಕೇಲ್. ಇಲ್ಲಿ ಏನಾಗ್ತಂದ್ರ ಸ್ಥಿರ ಪ್ರತಿಫಲನ ನಿಯಮದಲ್ಲಿ ನೀವು ಉತ್ಪಾದನಾಂಗಗಳು 100ರಷ್ಟು ಹೆಚ್ಚಿಗೆ ಮಾಡ್ತೀರಿ, ಇಲ್ಲಿ ಏನಾಗ್ತಂದ್ರ ಉತ್ಪಾದನೆ 100ರಷ್ಟೇ ಆಗಿಬಿಡ್ತದೆ. Next decreasing return to scale ಅಂದ್ರೆ ಇಳಿಕೆಯ ಪ್ರತಿಫಲನ ನಿಯಮ. ನೀವು 100ರಷ್ಟು ಉತ್ಪಾದನಾಂಗಗಳನ್ನ ಬಳಸ್ತೀರಿ, ಇಲ್ಲಿ ಏನಾಗ್ತದೆ 90ರಷ್ಟು ಉತ್ಪಾದನೆ ಆಗ್ತದೆ. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ decreasing returns to scale ಅಂತ ಹೇಳಿ ಕರಿತೀವಿ. ಈ ರೇಖಾಚಿತ್ರವನ್ನು ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗ್ತದೆ. ಮೇಲಿನ ರೇಖಾಚಿತ್ರದಲ್ಲಿ OX ಅಕ್ಷದಲ್ಲಿ ಉತ್ಪಾದನೆಗಳ ಪ್ರಮಾಣವನ್ನು, ನೆಕ್ಸ್ಟ್ OY ಅಕ್ಷದಲ್ಲಿ ಸೀಮಾಂತ ಉತ್ಪನ್ನವನ್ನು ತೋರಿಸಲಾಗಿದೆ. IC, ಹೌದಾ, IC ಏರಿಕೆ ಪ್ರತಿಫಲನವಾಗಿದ್ದು, ನೆಕ್ಸ್ಟ್ RC ಅಥವಾ CD ನೋಡ್ರಿ, IC ಏನಪ್ಪಾ ಅಂದ್ರೆ ಏರಿಕೆ ಪ್ರತಿಫಲನವಾಗಿದೆ. ನೆಕ್ಸ್ಟ್ CD, ಇಲ್ಲಿ ಮಿಸ್ಟೇಕ್ಸ್ ಆಗಿದೆ ನೋಡ್ರಿ. ಒಂದೇದು IC, ಹೌದಾ, ಒಂದೇದು IR ಏರಿಕೆ ಪ್ರತಿಫಲನ ನಿಯಮವಾಗಿದೆ. ನೆಕ್ಸ್ಟ್ RC ಸ್ಥಿರ ಪ್ರತಿಫಲನ ನಿಯಮವಾಗಿದೆ. ನೆಕ್ಸ್ಟ್ D ಇದು CD ಏನಾಗಿದೆ ಅಂದ್ರೆ ಇಳಿಕೆಯ ಪ್ರತಿಫಲನ ನಿಯಮವಾಗಿದೆ. ಸ್ಪೆಲ್ಲಿಂಗ್ ಉಲ್ಟಾ ಪಲ್ಟಾ ಆಗಿದಾವೆ. ಇದು ಏರಿಕೆ ಪ್ರತಿಫಲನ ನಿಯಮ, ಇಲ್ಲಿಂದ ಇಲ್ಲಿಗೆ ಏನದ IR ಏರಿಕೆ ಪ್ರತಿಫಲನ ನಿಯಮ. ನೆಕ್ಸ್ಟ್ RC ಸ್ಥಿರ ಪ್ರತಿಫಲನ ನಿಯಮ, CD ಇಳಿಕೆಯ ಪ್ರತಿಫಲನ ನಿಯಮ ಅಂತೇಳಿ ನಾವು ನೋಡ್ತೀವಿ. ಒಟ್ಟಾರೆಯಾಗಿ ಪ್ರತಿಫಲನ ನಿಯಮವು ಸಾಮಾನ್ಯವಾಗಿ ಕೈಗಾರಿಕೆ ಕ್ಷೇತ್ರದಲ್ಲಿ ಏನಿರ್ತದೆ ಅಂದ್ರ ಏರಿಕೆಯ ಪ್ರತಿಫಲನ ನಿಯಮ ಇರ್ತದ, ಕೃಷಿ ಕ್ಷೇತ್ರದಲ್ಲಿ ಇಳಿಕೆ ಮತ್ತು ಸ್ಥಿರ ಪ್ರತಿಫಲಗಳ ನಿಯಮವನ್ನ ನೋಡ್ತೀವಿ. ನಿಮಗೆ ಕೈಗಾರಿಕೆಯಲ್ಲಿ ಯಾವ ಪ್ರತಿಫಲನ ನಿಯಮ ಕಾಣುತ್ತ ಅಂದ್ರ ಏರಿಕೆಯ ಪ್ರತಿಫಲನ ನಿಯಮ ಕಾಣುತ್ತೆ. ಏರಿಕೆ ಯಾಕಪ್ಪ ಅಂದ್ರೆ ನೀವು 100 ರೂಪಾಯಿಯನ್ನ ಇನ್ವೆಸ್ಟ್ ಮಾಡಿದ್ರೆ ಅಂದ್ರ ಅಲ್ಲಿ 120ರಷ್ಟು ನಿಮಗೆ ಉತ್ಪನ್ನ ಬರ್ತದೆ, ಜಾಸ್ತಿ ಲಾಭ ಅದು ಕೈಗಾರಿಕೆ ಕ್ಷೇತ್ರದಲ್ಲಿ.
ಅದೇ ಕೃಷಿ ಕ್ಷೇತ್ರದಲ್ಲಿ ನೀವು 100 ರೂಪಾಯಿ ಹಾಕಿದ್ರಂದ್ರ ಒಂದು 100 ರೂಪಾಯಿ ಬರ್ತದ, ಇಲ್ಲಿಕಪ್ಪ ಅಂದ್ರೆ ಅದಕ್ಕಿಂತ ಕಡಿಮೆ ಬರುವಂತ ಸಾಧ್ಯತೆ ಇರ್ತದೆ. ಕೃಷಿ ಕ್ಷೇತ್ರದಲ್ಲಿ ನಾವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕಾಗೋದಿಲ್ಲ. ಹಂಗಾಗಿ ಏರಿಕೆ ಪ್ರತಿಫಲನ ನಿಯಮವನ್ನು ನಾವೆಲ್ಲಿ ನೋಡ್ತೀವಿ? ಕೈಗಾರಿಕೆಯಲ್ಲಿ ನೋಡ್ತೀವಿ. ಸ್ಥಿರ ಮತ್ತು ಇಳಿಕೆ ಪ್ರತಿಫಲನ ನಿಯಮವನ್ನು ನಾವೇನ್ ಮಾಡ್ತೀವಿ ಅಂದ್ರ ಇಲ್ಲಿ ಕೃಷಿ ಕ್ಷೇತ್ರದಲ್ಲಿ ನೋಡ್ತೀವಿ. ನಾವು ಮುಂದಿನ ವಿಡಿಯೋದಲ್ಲಿ ಏನ್ ಮಾಡೋಣಪ್ಪ ಅಂದ್ರೆ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಉತ್ಪಾದನಾ ವೆಚ್ಚಗಳು ಅಂತ ಹೇಳಿ ಬರ್ತಾವ, ಇವುಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಇಲ್ಲಿವರೆಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳೋದಿದ್ರ ಈ ವಿಡಿಯೋನ ಹಂಚ್ಕೊಳ್ರಿ. ನೆಕ್ಸ್ಟ್ ಇನ್ನೂ ಹಲವಾರು ಕ್ಲಾಸ್ಗಳನ್ನ ನಾವು ನಿಮಗೆ ಏನ್ ಮಾಡ್ತೀವಿ ಅಂದ್ರೆ ಉಚಿತವಾಗಿ ಕೊಡುವಂತಹ ಕಾರ್ಯವನ್ನ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಮುಂದಿನ video very important, very easy, ಅದರ ಬಗ್ಗೆ ನಾವೇನ್ ಮಾಡೋಣ ಅಂದ್ರೆ ಡಿಸ್ಕಷನ್ ಮಾಡೋಣ. Thank you so much.